ವಿಶ್ವದಲ್ಲಿಯೇ ಅತ್ಯಂತ ಸಂತೋಷದಿಂದ ಇರುವ ರಾಷ್ಟ್ರಗಳು ಯಾವುದು? ಭೀಕರ ದುಃಖದಲ್ಲಿ ಮುಳುಗಿರುವ ದೇಶ ಯಾವುದು? ಆಕ್ಸ್ಫರ್ಡ್ ವಿವಿ ಬಿಡುಗಡೆ ಮಾಡಿದ ಪಟ್ಟಿಯಲ್ಲಿ ಭಾರತ ಯಾವ ಸ್ಥಾನದಲ್ಲಿದೆ? ಜಗತ್ತಿನಲ್ಲಿಯೇ ಅತ್ಯಂತ ಅಸುಖಿಗಳ ರಾಷ್ಟ್ರದಲ್ಲಿ ಯಾವ ದೇಶ ನಂಬರ್ ಒನ್? ಸಂತೋಷದಿಂದ ಬಾಳಿ ಬದುಕುವ ಆಸೆ ಎಲ್ಲಾ ದೇಶದ ಎಲ್ಲಾ ಜನರದ್ದು. ಆದ್ರೆ ಅಲ್ಲಿನ ಸಾಮಾಜಿಕ ಸ್ಥಿತಿಗತಿಗಳು, ಆರ್ಥಿಕ ಸ್ಥಿತಿಗತಿಗಳು, ಹೀಗೆ ಅನೇಕ ವಿಷಯಗಳ ಮೇಲೆ ಒಂದು ದೇಶದ ಜನರು ಎಷ್ಟು ಸಂತೋಷದಿಂದ ಮತ್ತು ಎಷ್ಟು ಸಂಭ್ರಮದಿಂದ ಇದ್ದಾರೆ ಎಂಬುದು ತಿಳಿದು ಬರುತ್ತೆ. ವಿಶ್ವದಲ್ಲಿಯೇ ಅತಿ ಹೆಚ್ಚು ಸಂತೋಷದಿಂದ ಇರುವ ರಾಷ್ಟ್ರಗಳ ಎರಡು ಸಾವಿರದ ಇಪ್ಪತ್ತೈದರ ವರ್ಷದ ಪಟ್ಟಿ ಬಿಡುಗಡೆಯಾಗಿದೆ. ಆಕ್ಸ್ಫರ್ಡ್ ವಿಶ್ವವಿದ್ಯಾಲಯದ ವೆಲ್ ಬೀಯಿಂಗ್ ರಿಸರ್ಚ್ ಸೆಂಟರ್ ಈ ಒಂದು ಪಟ್ಟಿಯನ್ನು ಬಿಡುಗಡೆ ಮಾಡಿದ್ದು, ಈ ಪಟ್ಟಿಯಲ್ಲಿ ವಿಶ್ವದಲ್ಲಿ ಅತ್ಯಂತ ಸಂತೋಷದಿಂದ ಇರುವ ರಾಷ್ಟ್ರಗಳು ಹಾಗೂ ಅಸಂತೋಷ ಅಥವಾ ದುಃಖದಿಂದ ಕೂಡಿರುವ ರಾಷ್ಟ್ರಗಳ ಹೆಸರು ಉಲ್ಲೇಖವಾಗಿದೆ. ಫಿನ್ಲ್ಯಾಂಡ್ ವಿಶ್ವದ ಅತ್ಯಂತ ಸಂತೋಷದಿಂದ ಕೂಡಿರುವ ರಾಷ್ಟ್ರಗಳ ಪಟ್ಟಿಯಲ್ಲಿ ಮತ್ತೆ ತನ್ನ ಮೊದಲ ಸ್ಥಾನವನ್ನ ಈ ಬಾರಿಯೂ ಕೂಡ ಉಳಿಸಿಕೊಂಡಿದೆ. ವಿಶ್ವದ ರಾಷ್ಟ್ರಗಳಲ್ಲಿ ಫಿನ್ಲ್ಯಾಂಡ್ ರಾಷ್ಟ್ರದ ಜನರು ಅತ್ಯಂತ ಸಂತೋಷದಿಂದ ಬಾಳಿ ಬದುಕುತ್ತಾರೆ ಎಂದು ಹೇಳಲಾಗಿದೆ. ಉಳಿದಂತೆ ಡೆನ್ಮಾರ್ಕ್, ಐಸ್ಲ್ಯಾಂಡ್ ಮತ್ತು ಸ್ವೀಡನ್ ಟಾಪ್ ಫೋರ್ ಪಟ್ಟಿಯಲ್ಲಿ ಕಾಣಿಸಿಕೊಂಡಿವೆ. ಸಂಶೋಧಕರು ಆರ್ಥಿಕ ಸಮೃದ್ಧಿ ಮತ್ತು ಸಕಾರಾತ್ಮಕ ಸಾಮಾಜಿಕ ದೃಷ್ಟಿಕೋನಗಳನ್ನ ಮಾನದಂಡವಾಗಿಟ್ಟುಕೊಂಡು ಈ ಒಂದು ಲಿಸ್ಟ್ ಅನ್ನ ರೆಡಿ ಮಾಡಿದೆ. ವಿಶ್ವದ ಅತ್ಯಂತ ಖುಷಿಯಿಂದ ಇರುವ ರಾಷ್ಟ್ರಗಳ ಪೈಕಿ ಟಾಪ್ ಫೋರ್ ರಾಷ್ಟ್ರಗಳು ತಮ್ಮ ಸ್ಥಾನವನ್ನ ಎಂದಿನಂತೆ ಕಾಪಾಡಿಕೊಂಡಿದ್ದಾರೆ. ವಿಶ್ವದಲ್ಲಿ ಅತ್ಯಂತ ಅಭಿವೃದ್ಧಿ ಹೊಂದಿರುವ ರಾಷ್ಟ್ರಗಳು ಎಂದು ಕರೆಸಿಕೊಳ್ಳುವ ಯುಎಸ್ ಹಾಗೂ ಯುಕೆ ಈ ಬಾರಿ ರ್ಯಾಂಕಿಂಗ್ ಪಟ್ಟಿಯಲ್ಲಿ ಕೆಳಕ್ಕೆ ಕುಸಿದಿವೆ. ಯುಎಸ್ ಒಂದು ಸಮಯದಲ್ಲಿ ಟಾಪ್ ಟ್ವೆಂಟಿ ಪಟ್ಟಿಯಲ್ಲಿ ಕಾಣಿಸಿಕೊಳ್ತಾ ಇತ್ತು, ಈಗ ಆ ಸ್ಥಾನದಿಂದ ಕೆಳಕ್ಕೆ ಕುಸಿದಿದೆ. ತಜ್ಞರು ಹೇಳುವ ಪ್ರಕಾರ ಇಲ್ಲಿ ಬೆಳೆಯುತ್ತಿರುವ ಸಾಮಾಜಿಕ ಅಸಮಾನತೆ, ಒತ್ತಡ ಮತ್ತು ಮಾನಸಿಕ ಆರೋಗ್ಯದಲ್ಲಾದ ವಿಪರೀತ ಬದಲಾವಣೆಯೇ ಇದಕ್ಕೆ ಕಾರಣ ಎನ್ನುತ್ತಿದ್ದಾರೆ. ಇದೇ ರೀತಿ ಯುಕೆ ಕೂಡ ಈ ಹಿಂದೆ ಇದ್ದ ಸ್ಥಾನಕ್ಕೆ ಕೆಳಕ್ಕೆ ಕುಸಿದಿದೆ. ವಿಶ್ವದ ಅತ್ಯಂತ ದುಃಖಿತ ರಾಷ್ಟ್ರಗಳಲ್ಲಿ ಅಫ್ಘಾನಿಸ್ತಾನವನ್ನ ನಂಬರ್ ಒನ್ ದೇಶ ಎಂದು ಗುರುತಿಸಲಾಗಿದೆ. ಈ ದೇಶದ ಜನರಿಗೆ ಸಂತೋಷದ ಪದದ ಅರ್ಥವೇ ಇನ್ನೂ ಅರಿವಾಗಿಲ್ಲ ಎಂಬುದು ಸಂಶೋಧನೆಯಲ್ಲಿ ತಿಳಿದು ಬಂದಿದೆ. ಅಫ್ಘಾನಿಸ್ತಾನ ಬಿಟ್ರೆ ಈ ಪಟ್ಟಿಯಲ್ಲಿ ಕಂಡುಬರುವ ಮತ್ತಷ್ಟು ರಾಷ್ಟ್ರಗಳು ಅಂದ್ರೆ ವೆಸ್ಟ್ ಆಫ್ರಿಕಾದ ಸಿಯೇರಾ ಲಿಯೋನ್ ಎರಡನೇ ಸ್ಥಾನದಲ್ಲಿದ್ರೆ ಲೆಬನಾನ್ ಮೂರನೇ ಸ್ಥಾನದಲ್ಲಿದೆ. ಇನ್ನು Malawi, Zimbabwe, Botswana, Congo, Yemen, Comoros ಮತ್ತು ಲೆಸೋಥೋ ಕೂಡ ಅಸುಖಿ ರಾಷ್ಟ್ರಗಳ ಪಟ್ಟಿಯಲ್ಲಿ ಗುರುತಿಸಿಕೊಂಡಿದೆ. ಇನ್ನು ಆಕ್ಸ್ಫರ್ಡ್ ವಿಶ್ವವಿದ್ಯಾನಿಲಯದ ರಿಸರ್ಚ್ ಸೆಂಟರ್ ನಡೆಸಿರುವ ಅಧ್ಯಯನದಲ್ಲಿ ವಿಶ್ವದಲ್ಲಿ ಅತಿ ಹೆಚ್ಚು ಸಂತೋಷದಿಂದ ಇರುವ ರಾಷ್ಟ್ರಗಳಲ್ಲಿ ಭಾರತಕ್ಕೆ ನೂರ ಹದಿನೆಂಟನೇ ಸ್ಥಾನ ಸಿಕ್ಕಿದೆ. ಈ ಹಿಂದೆ ಭಾರತ ನೂರ ಇಪ್ಪತ್ತಾರನೇ ಸ್ಥಾನದಲ್ಲಿತ್ತು, ಈಗ ನೂರ ಹದಿನೆಂಟನೇ ಸ್ಥಾನಕ್ಕೇರಿದೆ. ಇನ್ನುಳಿದಂತೆ ನೇಪಾಳ, ಪಾಕಿಸ್ತಾನ, ಉಕ್ರೇನ್ ಮತ್ತು ಪ್ಯಾಲೆಸ್ತೇನ್ ಭಾರತಕ್ಕಿಂತ ಕೆಳಗಿನ ಸ್ಥಾನದಲ್ಲಿದೆ.